ಐದು ಗಂಟೆಗೆ ಓಪನ್ ಮಾಡ್ಬಿಟ್ಟು ಇಲ್ಲಿ ನಮ್ಮ ಗ್ರಾಮಸ್ಥರನ್ನೆಲ್ಲ ಹಾಳು ಮಾಡೋ ಉದ್ದೇಶದಲ್ಲಿ ಇವ್ರಿಗೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಐದು ಗಂಟೆಗೆ ಓಪನ್ ಮಾಡಿ ನಮ್ಮ ಗ್ರಾಮದ ಗ್ರಾಮಸ್ಥರನ್ನ ಹಾಳು ಮಾಡಿ ಮತ್ತೆ ಏನು ಈ ಕೂಲಿ ಕೆಲ್ಸಕ್ಕೆ ಹೋಗೋರನ್ನ ಮತ್ತೆ ಕೆಲ್ಸಕ್ಕೆ ಹೋಗೋರ್ನೆಲ್ಲನೂ ಇವರು ಹಾಳು ಮಾಡ್ತಾ ಇದ್ದಾರೆ ಈತ ಹೇಳ್ತಾನೆ ಪೊಲೀಸವ್ರು ಬಂದ್ರೆ ಪೊಲೀಸರು ದುಡ್ಡು ಹಾಕಿದ್ರೆ ಪೊಲೀಸರು ಬಿಟ್ಬಿಡ್ತಾರಂತೆ ಈತ ನೋಡಿ ಇಲ್ಲಿ ಹೋಗ್ತಾ ಇದ್ದಾನೆ ಯಾರೇ ಬಂದ್ರು ನೈಟ್ ಹೊತ್ತು ಕುಡಿದ್ಬಿಟ್ಟು ಭಾರಿ ದಬ್ಬಾಳಿಕೆಗಳು ಮಾಡ್ತಾನೆ ಮತ್ತೆ ಈ ರಾಘವೇಂದ್ರ ಬಾರಿಗೆ ಹಲವಾರು ಬಾರಿ ಅಬ್ಗಾರಿ ಗಳಿಗೆ ಕಂಪ್ಲೇಂಟ್ ಮಾಡಿದ್ದೀನಿ ಇದುವರೆಗೂ ಯಾವುದೇ ಕ್ರಮ ತಗೊಂಡಿರಲ್ಲ ಇವಾಗ ಟೈಮ್ ನೋಡ್ಕೊಳ್ಳಿ ಎಂಟು ಐವತ್ತೈದು ಬೆಳಗ್ಗೆ ಆರು ಗಂಟೆಗೆ ನನ್ನ ಗ್ರಾಮಸ್ಥರು ಹೆಣ್ಣು ಮಕ್ಕಳು ಬಂದ್ಬಿಟ್ಟು ಮನೆ ನಮ್ಮ ಮನೆ ಹತ್ರ ಬಂದು ಕಂಪ್ಲೇಂಟ್ ಮಾಡಿದಾಗ ಏನು ಇದ್ರ ಬಗ್ಗೆ ಒಂದೊಂದು ಕರೆ ಕರೆ ಮಾಡ್ಬಿಟ್ಟು ಮತ್ತೆ ಅಬ್ಗಾರಿ ಇನ್ಸ್ಪೆಕ್ಟರ್ ಕರೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ಹೇಳಿರ್ತೀನಿ ನಾನು ವಯಸ್ಸೊಳ್ಳೋದಲ್ಲ ತಿಸ್ಕೊಂಡೋಗ್ತಾ ಇದಾರೆ ಇವನು ಹೇಳ್ತಾನೆ ಅವರಿಗೆ ದುಡ್ಡು ಕೊಟ್ರೆ ಸಾಕು ಬಿಟ್ಬಿಡ್ತಾರೆ ಅಂತ ಹೇಳ್ತಾನೆ ಇವನು ಈ ವ್ಯಕ್ತಿ ಪೊಲೀಸರಿಗೆ ದುಡ್ಡು ಕೊಟ್ರೆ ಬಿಟ್ಬಿಡ್ತಾರಂತೆ ಇಲ್ಲಿ ಯಾರೇ ಬಂದ್ರು ಯಾರೇ ಇದ್ರ ಬಗ್ಗೆ ಧ್ವನಿ ತಕ್ಕ ಬಂದ್ರು ಕಾಯ್ಕೊಂಡಿದ್ದು ಅವ್ರ ಮೇಲೆ ದೊಪ್ಪಳಿಕೆಗಳು ಮಾಡ್ತಾರೆ ಇಲ್ಲಿ ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಂಡು ಇದು ಈ ಬಾರ್ನ ಸೀಸ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದೀನಿ ಯಾಕೆಂದ್ರೆ ಬೆಳಗ್ಗೆ ಐದು ಗಂಟೆಗೆ ಮತ್ತೆ ನೈಟ್ ಮೂರು ಗಂಟೆವರೆಗೂ ಓಪನ್ ಮಾಡಿರ್ತಾರೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಯಾರೂ ಸಹ ಕೆಲಸಗಳಿಗೆ ಹೋಗಲ್ಲ ಈ ಬಾರ್ನ ಮಾಲೀಕ ಬರ್ತೀವಿ ಸರ್ ಈ ಬಾರ್ನ ಮಾಲೀಕ ಬಂದ್ಬಿಟ್ಟು ಕುಮಾರ್ ಅಂತ ಹೇಳ್ಬಿಟ್ಟು ಕುಮಾರ್ ಸಿ ಅಂತ ಈತ ಎಷ್ಟೇ ಬಾರಿ ಎಷ್ಟೇ ಬಾರಿ ಅಬಕಾರಿ ಇನ್ಸ್ಪೆಕ್ಟರ್ ಕರೆ ಮಾಡಿಬಿಟ್ಟು ಹೇಳಿದ್ರು ಎಷ್ಟೇ ಬಾರಿ ದೂರುಗಳು ಸಲ್ಲಿಸಿದ್ರು ಯಾವುದೇ ಕ್ರಮ ತಗೊಂಡಿರಲ್ಲ ಹಾಗಾಗಿ ಒನ್ಂಟು ಕರೆ ಮಾಡ್ಬಿಟ್ಟು ಅರೆಸ್ಟ್ ಮಾಡಿಸಿದ್ದೀನಿ ಅದನ್ನು ಕ್ಲೋಸ್ ಮಾಡ್ತೀನಿ ಈ ಬಾರ್ನ ಆದಷ್ಟು ಬೇಗ ಸೀಸ್ ಮಾಡಿಬಿಟ್ಟು ಈ ಬಾರ್ನ ಈ ಬಾರ್ ಇಲ್ದಿ ಇಲ್ದಿರೋ ರೀತಿಯಲ್ಲಿ ಮಾಡಬೇಕು ನಮ್ಮ ಗ್ರಾಮದಲ್ಲಿ ಅಕಸ್ಮಾತ್ ಗ್ರಾಮಸ್ಥರು ಕುಡಿಲಿಕ್ಕೆ ಏನಾದರೂ ಬೇಕಂದರೆ ಹಲವಾರು ಎಮ್ ಆರ್ ಪಿಗಳಿದ್ದಾವೆ ಕುಡ್ಕೊಟ್ರೆ ತೊಂದರೆ ಇಲ್ಲ ಆದರೆ ಈ ಬಾರಲ್ಲಿ ಲೋಕಲ್ ಎಣ್ಣೆ ಮಾಡಿಕೊಂಡು ಮತ್ತು ಈ ಬಾರ್ನವರು ಇಲ್ಲೇ ನಮ್ಮ ಉಕ್ಕುಗಳ ದೂರದಲ್ಲಿ ನಮ್ಮ ಮನೆ ರಸ್ತೆ ನಮ್ಮ ಮನೆ ಇರೋದು ಈ ಬಾರಿ ಬಾರಲ್ಲಿ ಬರುವಂಥ ಡ್ರಿಂಕ್ಸ್ ಎಲ್ಲನೂ ಚೆಕ್ ಮಾಡಿ ಎಲ್ಲ ಲೋಕಲ್ ಡ್ರಿಂಕ್ಸು ಈ ಬಾರಲ್ಲಿ ಎಷ್ಟೋ ಜನ ಕುಡಿದು ಕುಡಿದು ಸತ್ತೋಗಿದ್ದಾರೆ ನೋಡೋಣ ಈ ಪೊಲೀಸ್ ನಮ್ಮ ಸಿಟಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕ್ರಮ ತೊಗೊತಾರೆ ಏನೆಲ್ಲ ಮಾಡ್ತಾರೆ ಅಂತೇಳ್ಬಿಟ್ಟು ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ನ ಬರೆದ್ಬಿಟ್ಟು ಕೊಡ್ತೀನಿ ನೋಡ ನೋಡೋಣ ಇದನ್ನು ಮುಂದೆ ಮುಂದಕ್ಕೆ ತಿಳಿಸ್ತೀನಿ ಎಲ್ಲರಿಗೂ ನೋಡಿ ಯಾವ ಬಾರ್ಗಳವರು ಏನೆಲ್ಲ ಅಕ್ರಮಗಳು ಮಾಡ್ತಾ ಇದ್ದಾರೆ ಏನೆಲ್ಲ ಮಾಡ್ತಾ ಇದ್ದಾರೆ ಜನಗಳಿಗೆ ಪಾಪ ಅವ್ರ ಜೀವನನ ಹಿಂಗಾಳ್ಮಾಡ್ತಾ ಇದ್ದಾರೆ ಇವ್ರು ಇವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಈ ಪೊಲೀಸವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿರೋ ವೀಡಿಯೋನೂ ಐತೆ ಅದನ್ನು ಹಾಕ್ತೀನಿ ಮತ್ತು ಜಿ ಪಿ ಎಸ್ ಕ್ಯಾಮ್ರಾ ಫುಟೇಜ್ ಸಮೇತ ಫೋಟೋ ಇಡ್ತಿದ್ದೀನಿ ಅದನ್ನು ತೋರಿಸ್ತೀನಿ ಏಕೆಂದರೆ ಈಗ ಏಕೆ ನಾವು ಬಾರ ಒಳಗಡೆ ಹೋದರೆ ನಮ್ಮ ಮೇಲೆ ಆಪಾದನೆ ಹಾಕ್ಬೋದು ನಾವು ಬಾರ್ ಒಳಗಡೆ ಪೊಲೀಸ್ ಅವ್ರನ್ನ ಇಟ್ಕೊಂಡೇ ಹೋಗಿದ್ದೆ ನೋಡೋಣ ಈ ಎರಡು ಮಾತುಗಳು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ ಈ ರಾಘವೇಂದ್ರ ಬಾರ್ನ ಕ್ಲೋಸ್ ಮಾಡಿಸ್ಕೊಡ್ತೀನಿ ವೀಕ್ಷಕರೇ ಇವಾಗ ಲೈವ್ ಬಂದಿರೋ ಉದ್ದೇಶ ಏನಂದ್ರೆ ನಮ್ಮ ದೊಡ್ಡ ಗ್ರಾಮದಲ್ಲಿ ಏನು ಈ ರಾಘವೇಂದ್ರ ಬಾರ್ ಇದೆಯಲ್ಲ ರಾಘವೇಂದ್ರ ವೈಲ್ಸ್ ಇದರಲ್ಲಿ ಈ ರಾಘವೇಂದ್ರ ವೈಲ್ಸ್ ನ ಬೆಳಗ್ಗೆ ಐದು ಗಂಟೆಗೆ ಓಪನ್ ಮಾಡಿ ಅವರು ಟೈಮಿಂಗ್ಸ್ ಪ್ರಕಾರ ಓಪನ್ ಮಾಡಲ್ಲ ಐದು ಗಂಟೆಗೆ ಓಪನ್ ಮಾಡ್ಬಿಟ್ಟು ಇಲ್ಲಿ ನಮ್ಮ ಗ್ರಾಮಸ್ಥರನ್ನೆಲ್ಲ ಆಡ್ ಮಾಡೋ ಉದ್ದೇಶದಲ್ಲಿ ಇವ್ರಿಗೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಐದು ಗಂಟೆಗೆ ಓಪನ್ ಮಾಡಿ ನಮ್ಮ ಗ್ರಾಮದ ಗ್ರಾಮಸ್ಥರನ್ನ ಆಡ್ ಮಾಡಿ ಮತ್ತೆ ಏನು ಕೂಲಿ ಕೆಲಸಕ್ಕೆ ಹೋಗೋರನ್ನ ಮತ್ತೆ ಕೆಲ್ಸಕ್ಕೆ ಹೋಗೋರ್ನೆಲ್ಲನೂ ಇವರು ಹಾಳು ಮಾಡ್ತಾ ಇದ್ದಾರೆ ಈತ ಹೇಳ್ತಾನೆ ಪೊಲೀಸವ್ರು ಬಂದ್ರೆ ಪೊಲೀಸರು ದುಡ್ಡು ಹಾಕಿದ್ರೆ ಪೊಲೀಸರು ಬಿಟ್ಬಿಡ್ತಾರಂತೆ ನೋಡಿ ಇಲ್ಲಿ ಹೋಗ್ತಾ ಇದ್ದಾನೆ ಯಾರೇ ಬಂದ್ರು ನೈಟ್ ಹೊತ್ತು ಕುಡಿದ್ಬಿಟ್ಟು ಭಾರಿ ದಬ್ಬಾಳಿಕೆಗಳು ಮಾಡ್ತಾನೆ ಮತ್ತೆ ಈ ರಾಘವೇಂದ್ರ ಬಾರಿಗೆ ಹಲವಾರು ಬಾರಿ ಅಬ್ಗಾರಿ ಇನ್ಸ್ಪೆಕ್ಟರ್ ಗಳಿಗೆ ಕಂಪ್ಲೇಂಟ್ ಮಾಡಿದ್ದೇನೆ ಇದುವರೆಗೂ ಯಾವುದೇ ಕ್ರಮ ತಗೊಂಡಿರಲ್ಲ ಇವಾಗ ಟೈಮ್ ನೋಡ್ಕೊಡಿ ಎಂಟು ಐವತ್ತೈದು ಬೆಳಗ್ಗೆ ಆರು ಗಂಟೆಗೆ ನನ್ನ ಗ್ರಾಮಸ್ಥರು ಹೆಣ್ಮಕ್ಳು ಬಂದ್ಬಿಟ್ಟು ಮನೆ ನಮ್ಮ ಮನೆ ಹತ್ರ ಬಂದು ಕಂಪ್ಲೇಂಟ್ ಮಾಡಿದಾಗ ಏನು ಇದ್ರ ಬಗ್ಗೆ ಒಂದೊಂದು ಕರೆ ಕರೆ ಮಾಡಿಬಿಟ್ಟು ಮತ್ತೆ ಅಬಕಾರಿ ಇನ್ಸ್ಪೆಕ್ಟರ್ ಕರೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ಹೇಳಿರ್ತೀನಿ ನಾನು ವಯಸ್ಸಾಳದಲ್ಲ ತಿಸ್ಕೊಂಡು ಹೋಗ್ತಾ ಇದ್ದಾರೆ ಹೇಳ್ತಾನೆ ಪೊಲೀಸವ್ರಿಗೆ ದುಡ್ಡು ಕೊಟ್ರೆ ಸಾಕು ಬಿಟ್ಬಿಡ್ತಾರೆ ಅಂತ ಹೇಳ್ತಾನೆ ಇವನು ಈ ವ್ಯಕ್ತಿ ಪೊಲೀಸವ್ರಿಗೆ ದುಡ್ಡು ಕೊಟ್ರೆ ಬಿಟ್ಬಿಡ್ತಾರಂತೆ ಇಲ್ಲಿ ಯಾರೇ ಬಂದ್ರು ಯಾರೇ ಇದ್ರ ಬಗ್ಗೆ ದುನಿಯ ತ ಬಂದ್ರು ಕಾಯ್ಕೊಂಡಿದ್ದು ಅವ್ರ ಮೇಲೆ ದುಪ್ಪಳಿಕೆಗಳು ಮಾಡ್ತಾರೆ ಇಲ್ಲಿ ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಂಡು ಇದು ಈ ಬಾರ್ನ ಸೀಸ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದೀನಿ ಯಾಕೆಂದ್ರೆ ಬೆಳಗ್ಗೆ